ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಈ ಒಂದು ಸ್ಥಳಕ್ಕೆ ಹೋಗಬೇಕು ಅಂತ, ಬಟ್ ಆಗಿರಲಿಲ್ಲ. ಇವತ್ತು ಯಾವುದೇ ಪ್ಲಾನ್ ಇಲ್ಲದೆ ಸಡನ್ನಾಗಿ ಅನಿಸಿದ ತಕ್ಷಣವೇ ಹೊರಟ್ಬಿಟ್ವಿ ನಾನು ನನ್ನ ಫ್ರೆಂಡು. ಅದು ಯಾವ ಜಾಗ ಏನು ಅಂತ ನೋಡೋಣ ಬನ್ನಿ. ಎಸ್, ನಾವಿವತ್ತು ಹೊರಟಿರುವಂಥ ಜಾಗ ಬಂದ್ಬಿಟ್ಟು ಗುಳಿ ಗುಳಿ ಶಂಕರ ಅಂತಲೇ ಪ್ರಸಿದ್ಧಿ ಆಗಿರುವಂಥ ಈ ಶಿವನ ದೇವಸ್ಥಾನಕ್ಕೆ ಮತ್ತೊಂದು ಹೆಸರಿದೆ, ಜಟಾತೀರ್ಥ ಅಂತ ಹೇಳ್ಬಿಟ್ಟು. ಸೊ ನಾವು ನಾವಿರುವಂಥ ಜಾಗದಿಂದ ಒಂದೂವರೆ ತಾಸು ಜರ್ನಿ ಮಾಡಿ ಈ ಶಿವನ ಸನ್ನಿಧಿಗೆ ಬರೋಷ್ಟೊತ್ತಿಗೆ ಫೋರ್ ತರ್ಟಿ ಆಯ್ತಾ ಬಂತು. ಸೊ ಫಸ್ಟಿಗೆ ಅಮ್ಮನವರ ಸನ್ನಿಧಿ ಸಿಗುತ್ತೆ. ಅಮ್ಮನವರ ಸನ್ನಿಧಿಲಿ ಪೂಜೆ ಮಾಡಿಕೊಂಡು ತೀರ್ಥ ಪ್ರಸಾದ ತೊಗೊಂಡು ಶಿವನ ದರ್ಶನಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿದೆ ದೇವರು, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ದೇವ್ರ ದರ್ಶನ. ಅಲ್ಲಿ ವಿಡಿಯೋ ಮಾಡಲಿಕ್ಕಾಗಲ್ಲ, ಆದರೂ ಕದ್ದು ಮುಚ್ಚಿ ಹೇಗೋ ಮಾಡಿಕೊಂಡೆ. ಅಲ್ಲಾದಮೇಲೆ ತೀರ್ಥ ಪ್ರಸಾದ ತಗೊಂಡು ನಾನು ಹೇಳಿದ್ನೆಲ್ಲ ಇಲ್ಲಿ ಜಟಾತೀರ್ಥ ಅಂತಲೇ ಫೇಮಸ್ ಆಗಿದೆ ಅಂತ, ಆ ಜಾಗಕ್ಕೆ ಹೊರಡ್ತಾ ಇದ್ದೀವಿ. ಇದು ಅಲ್ಲೇ ಇರುವಂಥ ಶಿವನ ದೇವಸ್ಥಾನದ ಹತ್ರನೇ ಇದೆ. ಸೊ ಇಲ್ಲಿ ಏನಪ್ಪ ವಾಡಿಕೆ ಅಂತ ಹೇಳಿದ್ರೆ, ನೀವು ಮನಸ್ಸಲ್ಲಿ ಯಾವುದಾದ್ರೂ ಒಂದು ಇಷ್ಟಾರ್ಥನ ಅಂದ್ಕೊಂಡು ಯಾವ್ದಾದ್ರು ಒಂದು ಕೆಲಸ ಆಗಬೇಕು, ಮನೆ ಕಟ್ಟಬೇಕು, ಮದುವೆ ಆಗಬೇಕು, ಅಥವಾ ಯಾವ್ದಾದ್ರು ಕೆಲಸ ನೋಡಬೇಕು, ಸೈಟ್ ತೊಗೋಬೇಕು, ಆ ಥರ ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಬೇಡಿಕೆ ಕೋರಿಕೆನ ಇಟ್ಕೊಂಡು ಇಲ್ಲಿ ಕೊಡುವಂತಹ ಬಿಲ್ವ ಪತ್ರೆ, ಶಿವನಿಗೆ ತುಂಬಾ ಇಷ್ಟ ಆಗಿರುವಂತಹ ಬಿಲ್ವ ಪತ್ರೆಯನ್ನು ಈ ಕೊಳದಲ್ಲಿ ಬಿಟ್ಟರೆ, ಅದು ಮೂರು ಸರಿ ಹೆಜ್ಜೆ ಬಿಟ್ಟರೆ ಅದೇನಾದ್ರೂ ಮುಳುಗಿ ನಿಮ್ಮ ಕೆಲಸ ಸಿದ್ಧಿಯಾಗತ್ತೆ, ಅಂದರೆ ಅದು ಹೊರಗೆ ಬರುತ್ತಂತೆ. ನಾನು ಕೂಡ ಫಾರ್ the first time ಇಲ್ಲಿಗೆ ಬಂದಿದ್ದೀನಿ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾವು ಹೋಗೋಷ್ಟೊತ್ತಿಗೆ ತುಂಬ ಜನ ಕೂಡ ಇದ್ದರು ಅಲ್ಲಿ. ಎಲ್ಲರೂ ಕೂಡ ತಮ್ಮ ಇಷ್ಟಾರ್ಥನ ಸಂಕಲ್ಪ ಮಾಡಿಕೊಂಡು ಅಲ್ಲಿ ಕೊಟ್ಟಿರುವಂತಹ ಪತ್ರೆನ ಮೂರು ಸರಿ ಹೆಜ್ಜೆ ಬಿಡ್ತಾ ಇದ್ದಾರೆ. ಸೊ ನಾನು ಕೂಡ ನನ್ನ ಮನಸ್ಸಲ್ಲಿ ಇರುವಂತಹ ಒಂದು ಕೋರಿಕೆನ ಕೇಳಿಕೊಂಡು ಭಕ್ತಿಯಿಂದ ಅಲ್ಲಿ ನಾನು ಆ ಪತ್ರೆನ ಬಿಡ್ತಾ ಇದ್ದೀನಿ ನೋಡಿ. ಅದು ಕೆಳಗೆ ಹೋಗುತ್ತೆ, ಯಾರೇ ಬಿಟ್ಟರು ಆ ಪತ್ರೆ ಕೆಳಗೆ ಹೋಗುತ್ತೆ. ಅದು ಮೇಲೆ ಬರುತ್ತೋ ಇಲ್ವೋ ಅನ್ನೋದೇ ಒಂದು ಏನು ಟೆನ್ಷನ್ ಇರೋದು. ಸೊ ಇವಾಗ ನಾವು ಹಾಕಿರುವಂಥ ಪತ್ರೆ ನೋಡಿ ಆ ಜಾಗದಲ್ಲಿದೆ. ಅಲ್ಲಿ ಈಗ ನನ್ನ ಫ್ರೆಂಡ್ ಕೂಡ ಪತ್ರೆನ ಬಿಡ್ತಾ ಇದ್ದಾರೆ. ಸೊ ಮೂರು ಸರಿ ಎದ್ದಿ ಬಿಡು ಅಂತ ಹೇಳಿದೆ, ಅವರು ಅದನ್ನು ಏನು ಮಾಡಲಿಲ್ಲ, ಒಂದೇ ಸರಿ ಹಾಗೆ ಹಾಕ್ಕೊಂಡ್ರು. ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅದನ್ನು ತುಂಬ ನಂಬಿಕೆ ಇಟ್ಕೊಂಡು ಮಾಡಬೇಕು, ಅವಾಗಷ್ಟೇ ಅದು ಸಿದ್ಧಿ ಆಗೋದು. ಸುಮ್ಮನೆ ಯಾರೋ ಹೇಳಿದ್ರು ಅಂತ ಮಾಡಿದ್ರೆ ಅದು ಸಿದ್ಧಿ ಆಗೋದಿಲ್ಲ. ಸೊ ನಾನು ಕೂಡ ಒಂದು ಸರಿ ಟ್ರೈ ಮಾಡೇ ಬಿಡೋಣ, ನೋಡೋಣ, ನಾವು ನಾನು ಅಂದ್ಕೊಂಡಿದ್ದ ಕೆಲಸ ಆಗುತ್ತೋ ಇಲ್ವೋ, ಅಥವಾ ನಾನು ನಂಬಿರುವಂಥ ದೇವ್ರು ನನ್ನ ಕೈ ಹಿಡಿತಾರೋ ಇಲ್ವೋ ಪರೀಕ್ಷೆ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಈ ಕೆಲಸನ ಮಾಡ್ತಾಯಿದ್ದೀನಿ. ತುಂಬ ಜನ ಅಲ್ಲಿ ಟ್ರೈ ಮಾಡ್ತಿದ್ದಾರೆ. ಮತ್ತು ನೀವೇನಾದ್ರು ಕ್ಲ್ಯಾಪ್ ಮಾಡಿದ್ರೆ ಕೂಡ ಅಲ್ಲಿ ನೀರಲ್ಲಿ ಬಬಲ್ಸ್ ಎಲ್ಲ ಬರುತ್ತೆ. ಸೊ ಅಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಹಾಕಿಯಾರ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಹಾಕಿರುವಂಥ ಪತ್ರೆ ಏನಿದೆ ಅಲ್ವಾ, ಅದು ಈ ಜಾಗದಲ್ಲಿದೆ, ಇಲ್ಲಿ ಕಾಯಿನ್ ಇದೆಯಲ್ವ, ಈ ಜಾಗದಲ್ಲಿದೆ. ಸೊ ನಾನು ಅದು ಪತ್ರೆ ಹಾಕಿ ಒಂದು ಎಷ್ಟು ಒಂದು ಫೈವ್ ಮಿನಿಟ್ಸ್ ಏನೋ ವೆಯ್ಟ್ ಮಾಡ್ತಾಯಿದ್ದೀನಿ, ಬರುತ್ತೋ ಇಲ್ವೋ ಅಂತ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು, ಕೆಲವರಿಗೆ ಬಂತು, ಇನ್ನು ಕೆಲವರಿಗೆ ಬಂದಿಲ್ಲ. ಸೊ ನನ್ನ ಫ್ರೆಂಡು ಕೂಡ ಹಾಕಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಸುತ್ತನೂ ಜನ ಇದ್ದಾರೆ ನೋಡಿ, ಅಲ್ಲಿ ಹೇಗೆ ಅಲ್ಲಿ ಕ್ಲ್ಯಾಪ್ ಮಾಡಿದ ತಕ್ಷಣ ಗುಳ್ಳೆ ಎಲ್ಲ ಬರ್ತಿದೆ. ಸೊ ನಾನು ಹಾಕಿರುವಂತಹ ಈ ಪತ್ರೆ ನೋಡಿ ಮೇಲೆ ಬರ್ತಾ ಇದೆ ಬರ್ತಾ ಇದೆ. ನನಗಂತೂ ತುಂಬಾ ಟೆನ್ಷನ್ ಆಗಿತ್ತು, ಬರುತ್ತೋ ಇಲ್ವೋ ಏನಾಗುತ್ತಪ್ಪ ಅಂತ ಹೇಳಿಬಿಟ್ಟು. ಬಟ್ ಇಲ್ಲ, ಭಗವಂತನ ದಯೆಯಿಂದ ಅದು ಮೇಲೆ ಬರ್ತಾ ಇದೆ. ಎಷ್ಟೋ ಜನಕ್ಕೆ ಅದು ಬರಲಿಲ್ಲ, ಬಟ್ ನನಗಂತೂ ಬಂತು. ನನ್ನ ಫ್ರೆಂಡು ಕೂಡ ಹಾಕಿದ್ರು, ಅವ್ರಿಗೂ ಕೂಡ ಬರಲಿಲ್ಲ. ನನ್ನ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅನ್ನೋದು ನನ್ನ ಮನಸ್ಸಲ್ಲಿತ್ತು, ಅದು ಇನ್ನೂ ಗಟ್ಟಿ ಆಯಿತು ಈ ಪತ್ರೆ ಮೇಲೆ ಬಂದ ಮೇಲೆ. ಸೊ ತುಂಬಾ ಖುಷಿ ಆಗ್ತಿದೆ ಪತ್ರೆ ಮೇಲೆ ಬಂದಿದ್ದು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು, ಈ ಜಾಗಕ್ಕೆ ಹೋಗು, ಅಂದ್ಕೊಂಡಿದ್ದಾಗತ್ತೆ, ನಿನಗೆ ಆ ಕನ್ಫ್ಯೂಷನ್ ಏನಾದರೂ ಇದ್ದರೆ ಅದು ಕ್ಲಿಯರ್ ಆಗತ್ತೆ ಅಂತ. ಸೊ ಭಗವಂತನ ಕೃಪೆ ನನ್ನ ಮೇಲಿದೆ ಅನ್ನೋದು ಮತ್ತೆ ಪ್ರೂವ್ ಆಯಿತು. ಸೊ ಆ ಪತ್ರೆನ ತೊಗೊಂಡು ಹೋಗಿ ಅಲ್ಲಿರುವಂತಹ ಶಿವಲಿಂಗ ಕ್ಕೆ ಏನು ಆ ನೀರು ಬರ್ತಾ ಇದೆಯಲ್ಲ, ಆ ನೀರನ್ನು ತೊಗೊಂಬಂದು ಪತ್ರೆನ ಶಿವನ ತಲೆ ಮೇಲೆ ಇಟ್ಟು ಅಭಿಷೇಕ ಮಾಡುವಂಥದ್ದು. ಅಭಿಷೇಕ ಮಾಡಲಿಕ್ಕೆ ಕೊಡ್ತಾರೆ. ಅಲ್ಲಿ ಶಿವ ಏನು ಲಿಂಗ ಇದೆಯಲ್ಲ ಅದ್ರ ಮೇಲಿಟ್ಟು ಈಗ ಅಭಿಷೇಕ ಮಾಡುವಂಥದ್ದು. ನನಗಂತೂ ಮನಸ್ಸಲ್ಲಿ ತುಂಬಾ ಖುಷಿಯಾಯಿತು. ಆ ಭಗವಂತ ಹೇಗೋ ನನ್ನ ಕೋರಿಕೆನ ಈಡೇರ್ಸಪ್ಪ ಅಂತ ಕೇಳಿಕೊಂಡು ಇಲ್ಲಿ ಬಂದು ಆ ಪತ್ರೆನ ಇಟ್ಟು ನಾನು ಕೂಡ ಅಭಿಷೇಕ ಮಾಡ್ತಾಯಿದ್ದೀನಿ. ನಾನು ಕೇಳ್ಕೊಳ್ಳೋದು ಏನಂದರೆ, ನೀವು ಮನಸ್ಸಲ್ಲಿ ಏನಾದರೂ ದೃಢವಾಗಿ ಅಂದ್ಕೊಂಡಿದ್ದು ಅದು ಒಳ್ಳೆ ಕೆಲಸ ಆಗಿದ್ದು ಯಾರಿಗೂ ತೊಂದರೆ ಆಗದೆ ಇರೋವಂಥದ್ದಿದ್ದರೆ ದಯವಿಟ್ಟು ಇಲ್ಲಿ ಬಂದು ನೀವು ಕೂಡ ಈ ದೇವಸ್ಥಾನನ ನೋಡಿ ಆ ದೇವ್ರ ಕೃಪೆಗೆ ಪಾತ್ರರಾಗಿ ನಿಮ್ಮ ಇಷ್ಟಾರ್ಥನೂ ಸಿದ್ಧಿ ಆಗಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ನನಗಂತೂ ತುಂಬಾ ಸಮಾಧಾನ ಸಿಕ್ತು ಇಲ್ಲಿ ಬಂದಿದ್ದು. ಅಂದರೆ ಬಂದಿಲ್ಲ ಅಂತ ಅಂದರೆ ಬೇಜಾರಾಗಬೇಡಿ, ಬಂದಿಲ್ಲ ಅಂದರೆ ಕೆಲಸ ಆಗೋದೇ ಇಲ್ಲ ಅಂತಲ್ಲ, ತಡ ಆಗ್ಬೋದು, ಲೇಟಾಗಿ ಬಂದರೆ ತುಂಬ ತಡ ಆಗುತ್ತೆ ಅಂತ. ಕೆಲವೊಂದು ಸರಿ ಸಿಕ್ಕಿಲ್ಲ ಅಂದರೆ ಬೇಡ ಕೈ ಬಿಟ್ಬಿಡಿ ಆ ಕೆಲಸ ಅಂತಲೂ ಕೂಡ ಅಂತ ಅಂತೆ. ಇಲ್ಲಿ ವಾಡಿಕೆ ನೋಡಿ ಎಷ್ಟು ಜನ ಕೂತಿದ್ದಾರೆ. ನಾನಿದ್ದಾಗ ಅಷ್ಟೊಂದು ಜನ ಇರಲಿಲ್ಲ, ಈಗ ತುಂಬ ಜನನೂ ಬಂದರು. ಮತ್ತು ಆ ಆ ಪ್ರಸಾದ ಏನೇ ಇರುತ್ತಲ್ಲ ಬಿಲ್ವ ಪತ್ರೆನ, ಅದನ್ನು ನಮಗೆ ಕೊಡ್ತಾರೆ. ನಾನು ಎಲ್ಲಿದೆ ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ, ಅದು ನೋಡಿದ್ರೆ ಹಿಂದೆ ಹೋಗ್ಬಿಟ್ಟಿದೆ. ಸೊ ದೇವ್ರ ಹತ್ರ ದೇವ್ರಿಗೊಂದು thanks ಹೇಳಿ, ಭಗವಂತ ಹೆಂಗೋ ನಿನ್ನ ದರ್ಶನ ಸಿಕ್ತಲ್ಲಪ್ಪ ಅಂತ ಅಂದ್ಕೊಂಡು ಸೊ ಆ ಪತ್ರೆನ ತೊಗೊಂಡೋದ್ವಿ. ಆ ಪತ್ರೆ ಮತ್ತು ಕುಂಕುಮ ವಿಭೂತಿನ ಕೊಡ್ತಾರೆ. ಮನೇಲಿ ಇಟ್ಟು ಪೂಜೆ ಮಾಡಿ ನೀವು ಇವು ಇಟ್ಕೊಳ್ಳಿ ಪ್ರಸಾದನ ಅಂತ ಹೇಳ್ಬಿಟ್ಟು ಅಲ್ಲಿಂದ ದೇವ್ರ ದರ್ಶನ ಎಲ್ಲ ತುಂಬ ಖುಷಿ ಖುಷೀಲಿ ಮುಗಿಸ್ಕೊಂಡು ನೆಮ್ಮದಿಯಿಂದ ಈ ಪ್ಲೇಸಿಗೆ ಬಂದ್ವಿ. ಇದು ಆ ದೇವಸ್ಥಾನದಿಂದ ಸ್ವಲ್ಪವೇ ದೂರ ಇರುವಂತಹ ಒಂದು ಕೆರೆ. ಎಷ್ಟು ಚಂದದ ಕೆರೆ ಅಂದರೆ ಆ ಕೆರೆ ಪೂರ್ತಿ ತಾವರೆ ಹೂವು ಇದೆ. ಸೊ ಅದನ್ನ ನೋಡಿ ಸುಮ್ಮನೆ ಹೋಗ್ಲಿಕ್ಕಾಗತ್ತಾ, ಒಂದಷ್ಟು ಫೋಟೋಸು ವೀಡಿಯೋಸು ತಕ್ಕೊಂಡು ನಾನು ನನ್ನ ಫ್ರೆಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಟೈಮ್ ಆಗಿಬಿಡ್ತು. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.